ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಪರಮ ಪೂಜ್ಯರ ಪವಿತ್ರ ಸನ್ನಿಧಾನದಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲಿರುವ ಎಲ್ಲ ಪ್ರಜಾಪ್ರತಿನಿಧಿಗಳಿಗೆ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಮ್ಮ ಸಂದೇಶ ಏನಿದೆ ಅನ್ನೋದನ್ನು ಈಗಾಗಲೇ ರಾಜ್ಯದ ಎಲ್ಲ ಜನತೆ ನೋಡಿದೆ. ಬಸವಣ್ಣನವ್ರದೊಂದು ಒಳ್ಳೆ ಉಕ್ತಿ ಅದ, ಅಂಗದ ಮೇಲೆ ಲಿಂಗ ಉಳ್ಳುದೆಲ್ಲವೂ ಸಂಗಮನಾಥನೆಂಬ ಭಾವವಲ್ಲದೆ ಮತ್ತೇನೂ ಇಲ್ಲ ಅಂತ. ಅಂಗದ ಮೇಲೆ ಲಿಂಗ ಉಳ್ಳುದೆಲ್ಲವೂ ಕೂಡ ಸಂಗಮನಾಥನೆಂಬ ಭಾವವಲ್ಲದೆ ಮತ್ತೇನೂ ಇಲ್ಲ ಅಂತ ಒಂದು ಮಾತಿದೆ. ಅದಕ್ಕನುಸರಿಸಿ ಸಮಾಜ ಸಾಗಬೇಕಾದಂತಹ ಅನಿವಾರ್ಯತೆ ಇವತ್ತಿದೆ. ನಮ್ಗಿಂತ ಮುಂಚೆ ಮಾತನಾಡಿದಂತಹ ಪ್ರಜಾಪ್ರತಿನಿಧಿಗಳು ಬಹಳ ಚಲೋ ಉದಾಹರಣೆ ಕೊಟ್ರು. ಗೋಡೆಯಲ್ಲಿ ಬಿರುಕು ಬಿಟ್ರೆ ಮೊದಲು ಇರುವೆಗಳು ಹೊರಡ್ತಾವ, ಆ ಬಳಿಕ ಹೆಗ್ಗಣಗಳು ಹೊರಡ್ತಾವಂತ. ಪಾಪ ಅವರು ತಮ್ಮ ಮಾತನ್ನು ಎಷ್ಟು ಸ್ಪಷ್ಟವಾಗಿ ಹೇಳ್ಯಾರ, ಇನ್ನ ನಮಗದು ತಿಳಿತಾ ಇಲ್ಲ. ಈಗಾಗಲೇ ಹೆಗ್ಗಣಗಳು ಒಳಗ್ ಹೊಕ್ಕು ಎಲ್ಲ ಮೈದು ಹೊರಗೆ ಬಂದ್ ಆಗಿದೆ. ಸಣ್ಣ ಪ್ರಮಾಣದಲ್ಲಿ ಶುರುವಾದ ಭಿನ್ನಾಭಿಪ್ರಾಯ ಅಹಂಕಾರ ಕಾರಣವಾಗಿ, ಅಜ್ಞಾನ ಕಾರಣವಾಗಿ ಇಷ್ಟು ದೊಡ್ಡದ ಮಟ್ಟಿಗೆ ಬಂದು ನಿಲ್ತದಂತ ಯಾರೂ ಭಾವಿಸಿರ್ಲಿಲ್ಲ. ನೋಡ್ರಿ, ಅಜ್ಞಾನ ಮತ್ತು ಅಹಂಕಾರ ಸಮಾಜದ ಮುಂದೆ ಇರಬಾರದು. ಯಾವುದಾವುದೋ ಒಂದು ವಿಚಾರಕ್ಕೆ ಶುರುವಾಗಿರುವಂತಹ ಅಜ್ಞಾನ ಈಗ ಒಂದು ಬೃಹತ್ ಸಮಾಜವನ್ನು ಆಪೋಷಣ ತಗೊಳ್ಳುವಂತಹ ಹಂತಕ್ಕೆ ಬಂದಿದೆ. ಕಳೆದ 20-25 ವರ್ಷಗಳ ಹಿಂದಿನಿಂದ ಇದೊಂದು ರೀತಿಯ ವಿಚಿತ್ರ ಪ್ರಯತ್ನ ನಡೀತಾ ಇದೆ. ಬಸವಾದಿ ಪ್ರಮಥರು ತೋರಿದ ಮಹಾದಾರಿಯಲ್ಲಿ ಸಾಗುವಂತ ಒಂದು ಬೃಹತ್ ಸಮುದಾಯವನ್ನ ಸದಾವಕಾಲದಲ್ಲಿ ಗುರಿಯಾಗಿರಿಸಿಕೊಂಡು ನಡೆಯುವ ಪ್ರಯತ್ನಗಳಲ್ಲಿ ಇದು ಇವತ್ತು ಅಂತಿಮವೂ ಅಲ್ಲ, ಮೊದಲು ಅಲ್ಲ. ವಿಚಿತ್ರ ಏನು ಅಂದ್ರೆ, ಮೊದಲೊಮ್ಮೆ ಬಸವಣ್ಣನವರ ಅಂಕಿತ ನಾಮವನ್ನೇ ಬದಲಾಯಿಸುವ ಪ್ರಯತ್ನ ಆಯಿತು, ಎಲ್ಲರೂ ಅವಾಗ ವಿರೋಧ ಮಾಡಿದ್ರು. ಆದ್ರೆ ವಿಚಿತ್ರ ಏನು ಅಂದ್ರೆ, ಈಗ ಅಂಕಿತ ನಾಮ ಹೆಂಗಿದೆ ಹಂಗ ಇಟ್ಟು ಇಡೀ ಬಸವಾದಿ ಪ್ರಮಥರ ಸಿದ್ಧಾಂತವನ್ನೇ ಉಲ್ಟಾ ಪಲ್ಟಾ ಮಾಡುವಂತಹ ಪ್ರಯತ್ನಗಳು ನಡೆದಾವ. ಆದ್ರೆ ನಾವೆಲ್ಲ ಸುಮ್ಮದಿವಿ, ಯಾಕಂದ್ರೆ ಮುಂದೆ ಬಸವಣ್ಣವ್ರ ಹೆಸರಿದೆ. ಬಸವಣ್ಣನವರ ಹೆಸರನ್ನು ಬಳಸ್ಕೊಂಡು ಈ ರೀತಿ ಮಾಡ್ತಾ ಇರೋದ್ರಿಂದ ಯಾರೂ ಗಂಭೀರವಾಗಿ ವಿಚಾರ ಮಾಡುವಂತಹ ಹಂತದಲ್ಲಿಲ್ಲ. ಆದ್ರ ಮಾನ್ಯ ಹಿರಿಯರಾದಂಥ ಶಂಕರ್ ಬಿದ್ರಿ ಅವರು ಮಾತಾಡುವಾಗ ಹೇಳಿದ್ರು, ನಮ್ಮಿಂದ ಬಹಳಷ್ಟು ತಪ್ಪಾಗ್ಯಾವಂತ. ನಿಮ್ಮ ತಪ್ಪುಗಳು ಸಣ್ಣ ಅದಾವ, ಒಪ್ಪುಕೊಳ್ಳುವಂತಹ ದೊಡ್ಡ ಮನಸ್ಸು ನಿಮಗದ. ಆದ್ರೆ ನಮ್ಮ ತಪ್ಪುಗಳು ಬಹಳ ದೊಡ್ಡ ಅದಾವ, ಆದ್ರೆ ಒಪ್ಪುಕೊಳ್ಳುವಷ್ಟು ದೊಡ್ಡ ಮನಸ್ಸು ನಮಗಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಸಮಾಜ ಅನುಭವಿಸ್ತಾ ಇರುವಂಥ ಈ ದುಸ್ಥಿತಿಗೆ ಕಾರಣ ನಾಲ್ಕಾರು ಜನರ ಅಜ್ಞಾನ, ನಾಲ್ಕಾರು ಜನರ ಸ್ವಾರ್ಥ, ನಾಲ್ಕಾರು ಜನರ ಅಹಂಕಾರ ಕಾರಣವೇ ವಿನಃ ಉಳಿದದ್ದೇನೂ ಅಲ್ಲ. ಆ ಕಾರಣಕ್ಕಾಗಿ ಎಲ್ಲರೂ ಸಮಾನರು, ಎಲ್ಲರೂ ಪರಸ್ಪರ ವಿಶ್ವಾಸ ಗೌರವದಿಂದ ಬದುಕಲಿ ಅನ್ನೋದು ಸಂದೇಶ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಇದೀಗ ಸಭೆಯ ಕೊನೆ ಹಂತವನ್ನು ತಲುಪ್ತಾ ಇದ್ದೇವೆ.